ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my mummy channel Parvati Kannada vlog. ಎಲ್ಲರೂ ಹೆಂಗದೇರಿ? ಎಲ್ಲರೂ ಆರಾಮದೇರಿ ಅಂತ ಅನ್ಕೊಂಡೇನಿ. ಎಲ್ಲರದು ಬ್ರೇಕ್ಫಾಸ್ಟ್, ಟೀ, ಕಾಫಿ ಎಲ್ಲ ಆಯ್ತಾ? ನಾ ನಮ್ದು ಇನ್ನೂ ಇಲ್ಲ.
ಸೊ ಇವತ್ತಂತೂ ನಾನು ಏಳೂರಾಗ ಅನ್ವಿತನ ವ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟಾಳ. ಸೊ ಎದ್ದು ತಂದೆಲ್ಲ ಸ್ವಲ್ಪ ಓದ್ಕೊಳ್ಳೋದು ಬರ್ಕೊಳ್ಳೋದೆಲ್ಲ ಇತ್ತು. ಸೊ ಅದನ್ನೆಲ್ಲ ಬರ್ಕೊಂಡು ಈಗ ಕಸ ಗುಡ್ಸಕ್ಕಂತಿದ್ಲು. ನಾನು ಈಗ ಜಸ್ಟು ಎದ್ದು ಬಂದೆ. ಸೊ ಇನ್ನು ಮಾರ್ನಿಂಗ್ ರುಟೀನ್ ಸ್ಟಾರ್ಟ್ ಮಾಡಬೇಕು. ಸಂಡೇ ಎದ್ದಿದ್ದನ್ನು ಲೇಟು ಗೊತ್ತಲ್ಲ, ಯೂಶ್ವಲಿ ಸಂಡೇ ಎಲ್ಲರೂ ಸ್ವಲ್ಪ ದಿನ ಹೇಳೋದಕ್ಕಿಂತ ಸ್ವಲ್ಪ ಲೇಟಾಗಿ ಆರಾಮ್ಸೆ ಹೇಳ್ತಾರಂತಂದು ಹೇಳ್ಬೋದು. ಸೊ ಅವತ್ತೊಂದು ಸ್ವಲ್ಪ ಲೇಜಿ ಡೇ, ರಿಲ್ಯಾಕ್ಸ್ ಡೇ ಅಂತಂದು ಹೇಳ್ಬೋದು ಸಂಡೇ ಬಂತು ಅಂತಂದ್ರೆ. ಸೊ ಈಗ ನೋಡ್ರಿ, ಏನಪ್ಪ ಬ್ರೇಕ್ಫಾಸ್ಟ್ ಮಾಡೋದು, ಸಿಂಪಲಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂಥೇಳಿ ಏನು ಮಾಡಕ್ಕಂತೀನಿ ಅಂತಂದ್ರೆ, ನೋಡೋಣ ರವಾ ದೋಸೆ ಮಾಡೋಣ ಈ ಸಲ ಟ್ರೈ ಮಾಡೋಣ ಅಂತಂದು ರವಾ ದೋಸೆ ಟ್ರೈ ಮಾಡಕ್ಕಂತೀನಿ. ರವೆ ರೊಟ್ಟಿ ಅಂತೂ ಪರ್ಫೆಕ್ಟಾಗಿ ಚೆನ್ನಾಗಿ ಬಂದವು ಬಿಡ್ರಿ, ಎರಡು ಸಲ ಮಾಡೀನಿ. ಸೊ ನೀವು ವ್ಲಾಗ್ ನೋಡಿರೋವಾಗ ಗೊತ್ತಿರ್ಬೋದು ಯಾರ್ಯಾರು ಮಾಡೀರಿ ರ ನಾನು ರವೆ ರೊಟ್ಟಿ ಮಾಡೋದನ್ನು ನೋಡಿ. ಸೊ ಯಾರೆಲ್ಲ ಟ್ರೈ ಮಾಡೀರಿ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ, ಹೆಂಗೆ ಬಂದವು ಅಂತ ಅನ್ನೋದನ್ನು ಹೇಳೋದನ್ನು ಮರಿಬೇಡ್ರಿ. ಸೊ ಇವತ್ತು ದೋಸೆ ಟ್ರೈ ಮಾಡಕ್ಕಂತೀನಿ, ರವೆ ದೋಸೆ. ಸೊ ನೋಡ್ತಾ ಇರ್ಬೋದು ಈ ರೀತಿಯಾಗಿ ಬಂದೈತಿ. ಅಂದ್ರೆ ಚಲೋ ಬರ್ತಾವಿಲ್ಲ ಅಂತಂದು ಒಂದು ಸ್ವಲ್ಪ ಅಷ್ಟು ರವೆನ ಒಂದು ಹದಿನೈದು ಇಪ್ಪತ್ತು ನಿಮಿಷ ನೆನೆಸಿಟ್ಟೆ ನೋಡ್ರಿ ನೀರಾಗ. ನೆನೆಸಿಟ್ಟು ಕೈಲೇನ ಚೆನ್ನಾಗಿ ಕಿವುಚಿದೆ. ಬೇಕಿದ್ರೆ ಮಿಕ್ಸಿನೂ ಮಾಡ್ಕೋಬೋದು. ಸಣ್ಣದ ರವೆ ಆಗಿರೋದ್ರಿಂದ ಏನು ಚಿರೋಟಿ ರವೆ ಅಂತಾರೆ ಕೆಲವರು, ಇನ್ನು ಕೆಲವರು ಸೂಜಿ ರವೆ ಅಂತಾರೆ. ಸೊ ನಮ್ಮ ಕಡೆ ಹೆಚ್ಚಾಗಿ ಇದಕ್ಕೆ ಚಿರೋಟಿ ರವೆನ ಅಂತಾರೆ. ಸೊ ಚಿರೋಟಿ ರವೆನ ಒಂದು ಹತ್ತು ನಿಮಿಷ ನೆನೆಸಿಟ್ರೂ ಸಾಕು, ಚೆನ್ನಾಗಿ ನೆನ್ಬಿಡ್ತಾವು. ಅಂದರೆ ಜಾಸ್ತಿ ಹೆವಿಯಾಗಿ ನೀರು ಹಾಕಬಾರ್ದು, ರವೆ ಸ್ವಲ್ಪ ತೊಯ್ಯೋಂಗೆ ಅಷ್ಟು ಹಾಕಬೇಕು ನೋಡಿರಿ. ಸೊ ಚೆನ್ನಾಗಿ ಬಂದು ಮನುಷ್ಯ ಎರಡೆರಡು ಅಷ್ಟೇ ಮಾಡಿಕೊಂಡೆ, ನನಗೊಂದೆರಡು, ಅನ್ವಿತಾಗ ಒಂದೆರಡು ಅಷ್ಟು, ಅರವಿಂದಿಗೆ ಒಂದೆರಡು, ಕರೆಕ್ಟಾಗಿ ಯಾರ ಆದ್ವು ಅವು ಅರಿವಳಾದವು. ಸೊ ಮಾಡೀನಿ. ಈಗ ಅದ್ರ ಜೊತೆಗೆ ಏನಪ್ಪ ಚಟ್ನಿ ಮಾಡೋದು ಅಂತಂದು ಅಂದ್ಕೊಂಡೆ. ಹೆಂಗಿದ್ರು ಮೆಣಸಿನ್ಕಾಯಿ ಇದ್ವಲ್ಲ, ಸೊ ಸ್ವಲ್ಪ ಸ್ಪೈಸಿಯಾಗಿರೋದೇನಾದರೂ ತಿನ್ನಬೇಕು ಅಂತೇಳಿ ಅನಿಸ್ತಿತ್ತು. ಆ್ಯಂಡ್ ಹಂಗೆ ಬೆಣ್ಣೆನೂ ಇತ್ತು. ಸೊ ಓಕೆ, ಬೆಣ್ಣೆ ಐತಿ, ಹಸೆಕಾಯಿ ಹಿಂಡಿ ಮಾಡಿಬಿಡೋಣ ಅಂತೇಳಿ. ಸೊ ಹಸೆಕಾಯಿನ ಸ್ವಲ್ಪ ಹುರಿದ್ಬಿಟ್ಟು ಮಿಕ್ಸಿ ಮಾಡಿಕೊಂಡೆ ನೋಡ್ರಿ. ಅದಕ್ಕೆ ಜೀರಿಗೆ, ಉಪ್ಪು ಉಪ್ಪು ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಹಸೆಕಾಯಿ ಹಿಂಡಿ ರೆಡಿ ಆಗ್ತೈತಿ. ಅದಕ್ಕೆ ಬೇಕಿದ್ರೆ ಶೇಂಗಾನು ಒಂದು ಸ್ವಲ್ಪ ಹುರಿದು ಹಾಕೋಬೋದು. ಹೆವಿ ಮತ್ತು ಶೇಂಗಾ ಹಾಕಿದ್ರೆ ಮತ್ತು ಶೇಂಗಾ ಚಟ್ನಿ ಆಗುತ್ತೆ. ಅಷ್ಟೇ ರುಚಿಗೆ ಒಂದು ಸ್ವಲ್ಪ ಶೇಂಗಾರ ಹಿಂಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೋದು ನೋಡ್ರಿ. ಅವನು ಸ್ವಲ್ಪ ಶೇಂಗಾ ಹುರ್ಕೋಬೇಕು. ಬೇಕಿದ್ರೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಇದ್ರೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ರುಬ್ಕೊಂಡ್ರೆ ಇನ್ನೂ ಚೆನ್ನಾಗಿ ಟೇಸ್ಟಿಯಾಗಿ ಆಗುತ್ತೆ ಅಂತಂದು ಹೇಳ್ಬೋದು. ಸೊ ಇವತ್ತಂತೂ ಈ ರೀತಿಯಾಗಿತ್ತು ನೋಡ್ರಿ ನಮ್ಮ ಮಾರ್ನಿಂಗ್ ಸಂಡೇ ಬ್ರೇಕ್ಫಾಸ್ಟು ಸಿಂಪಲ್ ಆಗಿತ್ತು. ಸೊ ರವೆ ರೊಟ್ಟಿ ಟ್ರೈ ಮಾಡ ರವೆ ರೊಟ್ಟಿ ಅಲ್ಲ ಸಾರಿ <laughs> ರವಾ ದೋಸೆ ಟ್ರೈ ಮಾಡೋಣ ಅಂತಂದು ಟ್ರೈ ಮಾಡಿದೆ.
ಆ್ಯಂಡ್ ನೋಡಿರಿ, Arvin ನಾಷ್ಟ ಎಲ್ಲ ಮಾಡಿ ಸೊ ಈಗ ಇಲ್ಲಿ ಅವ್ರ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಟೆರೆಸ್ ಮ್ಯಾಗ ಏನೋ ಆಟ ಆಡಕ್ಕಂತಾನ, ಏನೋ ಹೊಸದೇನೋ ಟ್ರೈ ಮಾಡಕ್ಕಂತಾನ. ಸೊ ಕಟ್ಟಿಗೆ ಗಿಟ್ಟಿಗೆ ಎಲ್ಲ ಬೆಳಗ್ಗೆನ ಎದ್ಕೂಡಲೇ ನನ್ಕಿಂತ ಮತ್ತು ಅನ್ವಿತನಕ್ಕಿಂತ ಜಲ್ದಿನ ಎದ್ದು ಅದೇನೇನೋ ಕಟ್ಟಿಗೆ ಎಲ್ಲ ತಗೊಂಡು ಕಟ್ ಮಾಡಿಕೊಂಡು ಕುಂತಿದ್ದ. ಸೊ ನಾನು ಅಡುಗೆ ಮಾಡೋದ್ರೊಳಗೆ ಬ್ಯುಸಿ ಇದ್ದೆ.
ಇದು ಭಾಳ
ಏನು ಮಾಡತ್ತಿ Arvin?
Old man.
ಹಾಂ, ಓಡ್ಮ್ಯಾನ್ ಮಾಡಕಂತಿ? ಏನು ಊಟ ಗೀಟ ಮಾಡ್ತೇನೆ ಇಲ್ಲ? ಸೊ ಓಕೆ ಫ್ರೆಂಡ್ಸ್, Arvin ಆಟ ಅಂತ ಫುಲ್ ಜೋರು ನಡೆದೈತಿ. ಇವತ್ತು ಸಂಡೇ ಅಲ್ವಾ, ಸೊ ನಾನು ಫ್ರೀಯಾಗಿ ಬಿಟ್ಟೇನೆ. ಅನ್ವಿತನೂ ಸ್ವಲ್ಪ ಎಲ್ಲ ವರ್ಕು ಸ್ಟಡಿ ಎಲ್ಲ ಮಾಡಕ್ಕಂತಾಳ, ಅದೇನೋ ಪ್ರಾಜೆಕ್ಟ್ ವರ್ಕ್ ಎಲ್ಲ ಕೊಟ್ರ ಅಂತ, ಸೊ ಅದನ್ನೆಲ್ಲ ಮಾಡ್ಕೊಂತ ಕುಂತ ನೋಡ್ರಿ. ಇನ್ನು ಮಧ್ಯಾಹ್ನ ಆಯಿತು. ಬೆಳಗ್ಗೆ ಅಂತೂ ಸಿಂಪಲ್ಲಾಗಿ ಮಾಡಿದ್ದೆ ಬ್ರೇಕ್ಫಾಸ್ಟು. ಸೊ ಇನ್ನು ಮಧ್ಯಾಹ್ನಕ್ಕೆ ಏನಪ್ಪ ಮಾಡೋದು ಅಂತೇಳಿ ಓಕೆ ಪಲಾವ್ ಮಾಡೋಣ ಅಂತಂದು ಪಲಾವ್ ಮಾಡಕ್ಕಂತೀನಿ ನೋಡ್ರಿ. ಮಸಾಲೆ ಗಿಸಾಲೆ ಏನೂ ರುಬ್ಬಿ ಹಾಕಂಗಿಲ್ಲ. ಸೊ ಆ್ಯಕ್ಚುಲಿ Arvinಗ ಸೊ ಈ ರೀತಿ ಇವಾಗೇನು ಮಾಡಕ್ಕಂತೀನಲ್ಲ, ಈ ರೀತಿ ಪಲಾವು ಇಷ್ಟ ಆಗ್ತೈತಿ. ಸೊ ಮಮ್ಮಿ ಇಂಥ ಪಲಾವ್ ಯಾವಾಗ ಮಾಡ್ತಿ ಚಿತ್ರಾನ್ನ ಅಂತಂದು ಕೇಳ್ತಿದ್ದ. ಸೊ ಅವ ಹೇಳಿದ ನೆನಪಾಯ್ತು, ಓಕೆ ಇದನ್ನ ಮಾಡೋಣ ಇವತ್ತು ಅಂತಂದು. ಈಗ ಈಗ ಕುಕ್ಕರ್ಗೆ ಒಂದು ಎರಡು ಚಮಚ ಎಣ್ಣೆ ಹಾಕಿ ಅದಕ್ಕೆ ಲವಂಗ ಮತ್ತು ಚಕ್ಕೆ ಮತ್ತು ಪಲಾವ್ ಎಲೆ, ಸೊ ಉದ್ದದಕ್ಕೆ ಕಟ್ ಮಾಡ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ, ಸೊ ಅದನ್ನೆಲ್ಲ ಹಾಕಿ ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳಕ್ಕಂತೀನಿ. ಕ್ಯಾರೆಟು ಮತ್ತು ಬೀನ್ಸನ್ನು ಇದ್ವು, ಸೊ ಅವನು ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡ್ಕೊಂಡಿನಿ. ಸೊ ಈಗೇನು ಮಾಡಕ್ಕಂತನಲ್ಲ, ಹಿಂಗೇನಾದರೂ ನಾವು ಪಲಾವ್ ಮಾಡೋದಾದ್ರೆ ಸೊ ಕ್ಯಾರೆಟ್ನ ತುರ್ಕೊಂಡ್ರೆ ಅಷ್ಟು ಟೇಸ್ಟ್ ಆಗಲ್ಲ ನೋಡ್ರಿ, ಕಟ್ ಮಾಡ್ಕೊಂಡು ಹಾಕ್ಬೇಕು, ಆವಾಗ ಟೇಸ್ಟ್ ಆಗ್ತೈತಿ. ಸೊ ಈಗ ನೋಡ್ರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳಕ್ಕಂತೀನಿ. ಹಾಕ್ಕೊಂಡಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಂದ ಏನಾಗುತ್ತೆ ಅಂತಂದ್ರೆ ಚಟಪಟ ಅಂತ ಸಿಡಿಯೋಕನ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಇಮಿಡಿಯೇಟ್ ಕ್ಯಾರೆಟು ಬೀನ್ಸು ಹಾಕ್ಬಿಟ್ರೆ ಅಂದ್ರೆ ಸ್ವಲ್ಪ ಸಿಡಿಯೋದು ಕಡಿಮೆ ಆಗ್ತೈತಿ, ಇಲ್ಲಾಂದ್ರೆ ಕೈಗೆ ಸೊ ಸಿಡಿಯೋಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಡೈರೆಕ್ಟ್ ಎಣ್ಣೆ ಅಷ್ಟೇ ಇದ್ದಾಗ ಡೈರೆಕ್ಟ್ ಅದನ್ನ ಹಾಕ್ಬಿಟ್ರಂತೂ ಇನ್ನೂ ಫುಲ್ ಜೋರಾಗಿ ಸಿಡಿತೈತಿ. ಸೊ ಈಗ ನೋಡ್ರಿ, ಸ್ವಲ್ಪ ಅರಿಶಿನ ಪುಡಿ, ಇನ್ನು ಸ್ವಲ್ಪ ಮಸಾಲ ಪುಡಿ ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಇದಿಷ್ಟು ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕಂತೀನಿ. ಸ್ವಲ್ಪ ಸೈಡ್ ನಾಯ್ಸ್ನು ಬರಾಕಂತೈತಿ ಫ್ರೆಂಡ್ಸ್, ವಾಯ್ಸ್ ಕೊಡಕಂತೀನಲ್ಲ. ಇಲ್ಲೇ ನಮ್ಮ ಮನೆ ಹತ್ರ ಟ್ರ್ಯಾಕ್ಟರ್ದು ಸೌಂಡ್ ಬರಾಕಂತೈತಿ. ಸೊ ಏನೋ ಕೆಲಸ ಮಾಡಕಂತಾರ, ಹಾಗಾಗಿ ಎಷ್ಟೊತ್ತಾಯ್ತು ನಾನು ವೇಟ್ ಮಾಡಕಂತ. ಸೊ ಅದೇನು ಟ್ರ್ಯಾಕ್ಟರ್ ಸೌಂಡ್ ಕಡಿಮೆ ಏನು ಆಗ್ತಾ ಇಲ್ಲ, ಮತ್ತು ಲೇಟ್ ಆಗುತ್ತಲ್ಲ ಅಂತಂದು ಸೊ ಈಗ ವಾಯ್ಸ್ ಕೊಡಕಂತೀನಿ ನೋಡ್ರಿ. ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ. ಓಕೆ, ಇವಾಗ ಒಂದು ಸ್ವಲ್ಪ ಸೌಂಡ್ ಕಡಿಮೆ ಆಯಿತು, ನಿಶಬ್ದ ಆಯಿತು ನೋಡ್ರಿ, ಶಾಂತ ಆಯಿತು. ಸೊ ಎಷ್ಟೊತ್ತರೆಗೂ ಬಾವು ಬಾವು ಅಂತ ಸೌಂಡ್ ಬರಕಂತಿತ್ತು. ಎಸ್ ಫ್ರೆಂಡ್ಸ್, ಅರ್ಶಿನ ಪುಡಿ ಮತ್ತು ಮಸಾಲೆ ಹಾಕಿಂದ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿ ಒಂದೂವರೆ ಚರಿಗೆ ಅಷ್ಟು ನೀರು ಹಾಕಿ ಕುದಿತಿರೋ ಟೈಮ್ನಾಗ ಒಂದು ಎರಡು ಗ್ಲಾಸ್ ಅಷ್ಟು ನೀರು ಹಾಕಿ ನೋಡಿರಿ. ಎರಡು ಗ್ಲಾಸ್ ಅಕ್ಕಿಗೆ ಒಂದೂವರೆ ಚರಿಗೆ ಅಂದ್ರೆ ಒಂದು ಒಂದು ಒಂದೂವರೆ ಚರಿಗೆ ಅಷ್ಟು ನೀರು ಹಾಕ್ತೀನಿ. ಅಂದ್ರೆ ಚರಿಗೆಯಿಂದ ಅಳತೆ ಮಾಡ್ಕೊಂಡು ಹಾಕ್ತೀನಿ ನಾನು. ಸೊ ಈ ರೀತಿ ಗ್ಲಾಸಿಂದ ಅಳತೆ ಮಾಡಲ್ಲ ನಾನು ನೋಡ್ರಿ. ಸೊ ಎರಡು ವಿಜಲ್ ಕೂಗಿಸ್ಕೊಂಡಿನಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಉದುರು ಉದುರಾಗಿ ಎಷ್ಟು ಸಖತ್ತಾಗಿ ಆಗೈತೆ ಅಂತಂದು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಗೈತಿ. ಸೊ ಟೇಸ್ಟು ಅಷ್ಟು ಸಖತ್ತಾಗಿತ್ತು ಅಂತಂದು ಹೇಳ್ಬೋದು. ಸೊ ಅಷ್ಟೇ ರುಚಿಯಾಗಿತ್ತು, ಎಲ್ಲರೂ ಇಷ್ಟಪಟ್ಟು ತಿಂದರು. ಕರೆಕ್ಟಾಗಿ ಪಲಾವ್ ಆಗೋ ಟೈಮಿಗನ ತಮ್ಮನೂ ಊರಿಂದ ಬಂದ ನೋಡ್ರಿ ಫ್ರೆಂಡ್ಸ್. ಅವ್ನು ಬರೋದು ನಂಗೆ ಆ್ಯಕ್ಚುಲಿ ನಂಗೆ ಗೊತ್ತಿರಲಿಲ್ಲ. ಸೊ ಪಲಾವ್ ಮಾಡಾಗ ಹಾಂ ಪಲಾವ್ ಕುಕ್ಕರ್ ವಿಜಿಲ್ ಇನ್ನೂ ಆಗಿರಲಿಲ್ಲ. ಸೊ ಅವಾಗನ ಬಂದ. ಸೊ ಕುಕ್ಕರ್ ಇಟ್ಟು ಕುಂತಿದ್ದೆ. ನೋಡಿದ್ರ ನೋಡಿದ್ರೆ ಪಲಾವ್ ಸ್ವಲ್ಪನ ಮಾಡಿದ್ದೆ ನಾನು. ಅಂದ್ರೆ ಮೂರು ಮಂದಿಗೆ ಆಗೋಷ್ಟು ಅಷ್ಟ ಮಾಡಿದ್ದೆ. ನಾವು ಸ್ವಲ್ಪ ಉಳಿಯೋಂಗೆ ಅಷ್ಟ ಮಾಡಿದ್ದೆ ನೋಡ್ರಿ. ಮತ್ತೆ ನೈಟ್ ಏನಾದರೂ ಮಾಡಿದ್ರಾಯ್ತು ಅಂತೇಳಿ. ಸೊ ಊಟದ ಟೈಮನ್ನು ಆಗಿತ್ತಲ್ಲ, ಬಂದ ಕೂಡಲೇ ಅವನು ಊಟ ಮಾಡಿದ. ಎಲ್ಲರಿಗೂ ಅಲ್ಲಿಗಲ್ಲಿ ಕರೆಕ್ಟ್ ಆಗಿಬಿಡ್ತು ನೋಡ್ರಿ ನಾಲ್ಕು ಮಂದಿಗೂ.
ಪಪ್ಪ ಕಾಲ್ತಾನ.
ಓಹ್, ಏನು ಲ್ಯಾಪ್ಟಾಪ್ದಾಗ ಹಚ್ಬಿಟ್ಟಿ ಫೋನ್?
ಹಾ ಹಾ
ಬಸ್ ಒಳಗದ
ಏ ಬಸ್ನ್ಯಾಗ ಅದನ್ನ ಸರಿ ಕೇಳೋದಿಲ್ಲ.
ನೀನ
ಅಲ್ಲಿ ಬಸ್ ಒಳಗದ ಅಂದ್ಬಿಡು ಪಪ್ಪ, ಈಗ ಸರಿಯಾಗಿ ಕೇಳ್ಸಂಗಿಲ್ಲ.
ಲ್ಯಾಪ್ಟಾಪ್ ಒಳಗ್ ಮಾಡಿ ಅಂತ್ರ ಮಮ್ಮಿ ಹೇಳಿಲ್ಲ.
ಹಾ, ಲ್ಯಾಪ್ಟಾಪ್ ಲ್ಯಾಪ್ಟಾಪ್ ಕಾಲ್ ಮಾಡಿ ಈಗ.
ಹಾ
ಹ್ಮ್, ಆಯ್ತಾ.
ಮತ್ತ ನೀ ಎದ್ರಾಗ ಅನ್ಕೊಂಡಿದ್ದಿ?
ನಾನು ಮಾಮನ್ ಫೋನ್ ತೊಂದ್ ಮಾಡಿ ಅಂತ ಮಾಡಿದ್ದೆ.
ಮಾಮ ಈಗ ಬಂದ.
ಮಾಮ ಎಲ್ಲಿಗೇನ?
ಮಾಮ ಈಗ ವಾಕಿಂಗಿಗೆ ಹೋಗ್ ಬಂದ.
ಸೊ ನೋಡ್ರಿ ಫ್ರೆಂಡ್ಸ್, ಅವ್ರ ಪಪ್ಪ ವಿಡಿಯೋ ಕಾಲ್ ಮಾಡಿಬಿಟ್ಟಾಳ, ಅದು ಲ್ಯಾಪ್ಟಾಪ್ ಒಳಗೆ ಮಾಡ್ಯಾಳ.
ಈಗ ಶಾಂತಾ ಚಿಕ್ಕಮ್ಮಂಗ್ ಮಾಡ್ತಾನೆ, ಚಿನ್ನಿ ನೋಡ್ಬೇಕು.
ಹ್ಞೂ, ಮಾಡಿ ಮಾಡಿ ನೋಡುನ್.
ಏ ಬರ್ತಾನಿಲ್ಲ, ಬರಾತನ.
ಹಾಂ, ಬಸ್ ಒಳಗದ,
ಟಾಟಾ.
ಬಸ್ ಒಳಗೆ ಕುಂತ ನೋಡು.
ಆಯ್ತು, ಕಟ್ ಮಾಡ್ತ ನೋಡು.
ಹಾ
ಹ್ಮ್, ಎಲ್ಲಿದಾನ?
ಶಾಂತಾ ಚಿಕ್ಕಮ್ಮ ಈಗ ಯಾವ್ದೋ ಊರೊಳಗ್
ನೋಡ್ರಿ, ಮತ್ತೆ ಈಗ ಅವ್ರ ಚಿಕ್ಕಮ್ಮಗೆ ಹಚ್ಚಿದ್ಲ ವಿಡಿಯೋ ಕಾಲ್.
ತೂಗಾಕತ್ಯ ಮಕ್ಕೊಂದಾಳ.
ನೋಡ, ಜೋಳಿಗೆ ಮಕ್ಕೊಂಡ.
ಅವ್ವ ಬಂದಿಲ್ಲ.
ಸಾಹಸ ಮಾಡಕತ್ತಾರ ಅವ್ರು.
ಏನ್ ಸಾಹಸ ಮಾಡಕತ್ತಾರ
ಕಾಳಸ ಮಾಡ
ತೋರಿಸ್ತೀನಿ.
ತೋರ್ಸ. ಟಾರ್ಚ್ ಹಾಕ, ಮತ್ತ ಕತ್ತಲ್ದಾಗ ಕಾಣಂಗಿಲ್ಲ. ಏನ್ ಸಾಹಸ ಮಾಡಕತ್ತಾರವ?
ಕಾಳಸ್ ಮಾಡಾಕತ್ತಾರ. ಸರಿ, ಇಲ್ಲಿ ಕಾಳಸ್ ಮಾಡತ್ತಾರ. ಸಾಹಸ ಬಂತಾನೆ.
ಅಲ್ಲ, ಅನ್ಯಾಕ ಇಡ್ಬೇಕು, ಇನ್ ಎರಡ್ ಮೂರ್ ದಿನದಾಗ ಬರ್ತಾನಲ್ಲ ಚಂದ ಬಸ್ಸು.
ದಾರಿ ದಾರಿಯಾಗ ಆಗತ್ತ.
ಅಲ್ಲಿ ಒಡಗತ್ತಾವ ಕೂತಾವಡಲ್ಲ ಅಜ್ಜಿ ಚಿಕ್ಕಮ್ಮ ಅದಾರ ನೋಡು.
ಕುಂತೇವೆ.
ಏ ಇಲ್ಲ ಇಲ್ಲ, ಲಗ ಒಗ್ಯಾಕತ್ತೇವಿ. ನೀನು ಅಂತೀಯಲ್ಲ, ಲಗ ಒಗ್ಯಾಕತ್ತಿ ಅಂತೆ.
ನಾನು ಲಗಾಗತ್ತಿ ನೋಡ.
ಹೌದ, ಪಾಟಿನಿಗೆ ದಾಟಿದೇನ?
ಆಚೆ ಕಡೆ ಮನೆ ಈಚೆ ಕಡೆ ಮನೆಗೆ ಲಗ ಹೋದ್ರೀಗ.
ಹಾ.
ಊಟ
ಊಟ ಉಪವಾಸ ಇವತ್ತ.
ನಾನ್ ಡೈಲಾಗ್ ಒಯ್ಯಾಕತ್ತಾನ ಅಲ್ಲಿ ಹೋಗಿ. ನಾನ್ ಡೈಲಾಗ್ ಒಯ್ಯಾಕತ್ತೀವಿ ಅಲ್ಲಿ ಹೋಗಿ.
ಹ್ಮ್.
ಹಾ.
ಶಾಂತ ಚಿಕ್ಕಮ್ಮ ಎಲ್ಲದಾಳು?
ಚಂದ ಚಿಕ್ಕಮ್ಮ.
ಚಿನ್ನಿ ತೋರ್ಸ್ರಿ, ನಾವ್ ಚಿನ್ನಿ ನೋಡಕ್ ವಿಡಿಯೋ ಕಾಲ್ ಮಾಡೀವಿ.
ಹ್ಮ್, ಚಿನ್ನಿ ಮುಕ್ಕೊಂಡ.
ಎದ್ದಾಳ್ಕೆ.
ಎದ್ದ ಅಲ್ಲಣ ಮಕ್ಕೊಂಡ ಅಂತ ನೋಡಲ್ಲ, ಜೋಳಿಗ್ಯಾಗನ ಕಣ್ ಬಿಟ್ಕೊಂಡ್ ಕುಂತ.
ಹಾಯ್ ಚಿನ್ನಿ,
ನಮ್ ದೊಡ್ಡಮ್ಮ ಫೋನ್ ಮಾಡ್ತಾಳ ಈಗ ಅಂತಂದು.
ಏನ್ ಮಾಡಾಕತ್ತಿ?
ಫೋನ್ ಮಾಡಾಕತೈತಿ ಗುಂಡಕ್ಕ, ಕಣ್ ಬಿಟ್ಕೊಂಡು ಪಿಳಿ ಪಿಳಿ ನೋಡಕಂತೈತಿದ್ ನೋಡಲಗ್ತಾಳ.
ಅಕ್ಕ ದಿನ ದಿನ ಬಾಂಡಿ.
ಹ್ಮ್ ಬುಗಡಿ ಕಡ್ಡಿ ಬಿಚ್ಚಿರ ಕಿವ್ಯಾಗ ಅದಾವ.
ಬುಗಡಿ ಕಡ್ಡಿ ಅಂದ್ರ ಅಂದ್ರ
ಇಟ್ಕೊಂಡ ನೋಡ್ ಬುಗಡಿ ಕಡ್ಡಿ ಕಿವ್ಯಾಗ ದೊಡ್ಡಕ್ಕ ಅಂತ ತೆಗ್ದಿದ್ಲು. ಹ್ಮ್ ಹ್ಮ್ ಸೂಜಿದಾರ ತೊಂಬರ್ ಏನ್ ಹೊಲಿತಾನ ಈಗ.
ಅವೇ ಒಂದೆರಡು ಜಂಪರ್ದ ನೋಡ, ಆರು ಬಿಡ್ಡಿ ಚೌಕ.
ಒಂದು ಡೈಲಾಗ್ ಬರ್ತಲ್ಲಿಡು.
ಮಮ್ಮಿ, ಅದು ಸೋ ಸೋ ಚಿಕ್ಕಮ್ಮ,
ಏನ?
ಅಲ್ಲ ಅಲ್ಲ ನೋಡಲ್ಲಿ ತಾತ ಹೆಂಗ್ ನೋಡಕತ್ತ ನೋಡಲ್ಲಿ.
ಅದನ್ನ ಸೋಫಾ ತರ ಸ್ವಲ್ಪ,
ಅಪ್ಪ.
ಸೋಫಾ ತರ ಸ್ವಲ್ಪ
ಸೋಫಾ ಅವತಾರ ಹಂಗೈತಾ, ಏನಾಗಿಲ್ಲ. ಟವಲ್ ಹಾಕಿ ಟವಲ್ ಹಾಕ್ಯಾರ ನೋಡು, ಬದಗ್ನ ತೆಗಿತಾ. ಮನಿ ನೀಟಾಗಿ ಇಟ್ಟಿರಲ್ಲ ಅಂತ ಇಲ್ಲೇ ಕುಂತ ಏನ ಮಾಡಕತ್ತಾಳ ಆಕಿ ಫುಲ್ ಈಗ.
ಅಟ್ಟ ತೋರಿಸು,
ಹಾ
ಹಾ.
ಅಟ್ಟ ಅಟ್ಟ.
ಹೋದ್ ಮನಿಗ
ಹ್ಮ್ ಯಾರಿಗ್ ಫೋನ್ ಮಾಡೈತೆ?
ಚಿನ್ನಿನ ಅರ್ಬಿ ಹೆಂಗಿಟ್ಟಾರ ನೋಡ ಮಮ್ಮಿ, ಎಲ್ಲಾ ಮಾಡಿ ಚಂದಂಗ ಇಟ್ಟು ಬಂದೀನಿ ನಾ.
ಹ್ಮ್ ನೀ ಹೆಂಗ್ ಇಟ್ಟು ಬಂದಿರ್ತೆ ಹಂಗ ಇರ್ತಿದ್ಗನ.
ಬಿಡಿ.
ಏನಿಲ್ಲ.
ಗುಂಡ್ ಹಾಕೊಂಡಿ ಏನ ಕಿವ್ಯಾಗ?
ಏಯ್, ಇದನ್ನ ನೋಡ, ಬರ್ತಿದ್ನ ಇಲ್ಲ ಹಾಕೊಂಡು ಬರಿಬೇಕದನ್ನ.
ಹಾ
ಯಾರಿಗೆ ನೀನ್ ಇನ್ನು ಕಿವ್ಯಾನು ಇಲ್ಲದ ನೋಡ.
ಹ್ಮ್, ಇರ್ಲಿ.
ಹ್ಮ್ ತೋರ್ಸಕತ್ತಾವ ನೋಡು ಸೋಫಾ ಮ್ಯಾಗಿನ ಅಟ್ಟದಾಗಿನ್ನು. ಮತ್ತ ತಾತ ಕುಂತ ನೋಡಲ್ಲಿ.
ಮುಟ್ಟಿದನು.
ಇನ್ನೊಂದ್ ನಾಲ್ಕು ಸಾಲ ಉದು ನೋಡ, ನೀ ಇದ್ದಿದ್ರು ಅದು ಕಿತ್ತ.
ನಾಲ್ಕು ಸಾಲ. ಹಾ, ಲಾಸ್ಟ್ ಏಸ್ ಉಳ್ದವ? ನಾಲ್ಕ ಸಾಲ.
ಸಾಲು ಹೋದಾವು, ಕೊರಿ ಹೋದಾವು.
ತೋರಿಸ್ಬಾ.
ಹ್ಮ್ ತೋರಿಸ್ತೀನಿ ತಡಿ ಬಂದೆ.
ಏ ಮಮ್ಮ, ನಿನ್ನಿಂದ ಟೀ ಟೀ ಶರ್ಟ್ ಅಲ್ಲೈತೆ.
ಹ್ಮ್.
ಅದನ್ನ
ಹಾ.
ಮಾತಾಡೋದಲ್ಲ.
ಮಾತಾಡ.
ಮೂಕ ಏನವ?
ಅಷ್ಟು ಕಾಣಕತ್ತಾರ ನೋಡು.
ಆಕಿ ಚಂದ ಮಾಡಿ ಇದು ಕ್ಲೀನ್ ಮಾಡಿ ತೆಗ್ರ. ಇವ್ರು ಗಜಿ ಬಿಜಿ ಗಜಿ ಬಿಜಿ ಮಾಡ್ಯಾರ ಇವ್ರು. ರಕ್ತ ಅಂತ ನೋಡೋಗಿಲ್ಲ.
ಹಾ, ಏನೇನ್ ಮಾಡ್ರಿ?
ಹಂಗಾರ ಹಂಗಾರ ಚಿಕನ್
ಮಾಡ್ತಿಲ್ಲ, ಒಂದ್ ಅರ್ಬಿ ಮಾಡ್ತಿರ್ಲಿ ಇವ್ರು.
ಹಾ.
ಹೌದು. ಯಾವ ಮಡಿಸಿದ್ದೆ ನಾನು ಹಸಿವಿ.
ಕ್ಯಾಪ ಹಾಕೊಂಡ.
ನೋಡ್, ತಗೊಂಡಿ ನೋಡ್ಬೇ ಫೋನ್, ಚಂದ ನೋಡ್ಕೊರಿ.
ಅರ್ಧ ಕ್ಯಾಪ್ ತಗೊಂಡಳ.
ತಗೊಂಡಿ ನೋಡು ಫೋನ್ ಗ ಇದ ಇಲ್ಲ
ಇವತ್ತು ನೋಡಿ ನಾನು. ಏ ಕರ್ಸ.
ನೋಡ
ಎಲ್ಲೈತಿ?
ಗಾ ತಗೊಂಡಿ ನೋಡು ಫೋನ್.
ಅದು
ಆ
ನಾನ್ ತಗೊಂಬಂದಿದ್ಯಲ್ಲ, ಅದ ಅದ.
ಕ್ಯಾಪ್ ಅಟ್ಟ ಸೇಮ, ಕ್ಯಾಪ್ ಅಷ್ಟ ಸೇಮ.
ಚಿನ್ನಿ ಚಿನ್ನಿ ಎದ್ದಾಳು, ಚಿನ್ನಿ ಎದ್ದಾಳು. ಸರಿ ನೋಡಕ್ಕಿನ ನೋಡಕ್ಕಿನ ಲೇ ತೋರಸ್ಲೆ ನೋಡಕ್ಕಿನ.
ಏ ಯಾಕ?
ಆಕಿನ ನಾನ್ ನೋಡ್ತೀನಿ ಸರ್ ಅತ್ತಾಳ ಆಕಿನು. ನಾನೊಂದಿನ್ ನೋಡ್ತೀನಿ ಸರಿಯಾ ಮಮ್ಮಿ ಅಂತಾಳ ಆಕಿ ನೋಡು. ಆ ಆ
ಇಲ್ಲ, ನೋಡ್ತಾ ನಮ್ ಸುಮಿತ್ರವ.
ನೋಡಲ್ಲೇ ನೋಡಲಿಕ್ಕೆ ಹೆಂಗ್ ಒಳ್ಳೆ ನೋಡ್ತಾಳ.
ಹಾ, ಮತ್ತ ಅಕ್ಕಿ ತೋರ್ಸಂತಾರ ಅವ್ರು ನಿನ್ನ.
ಏನ?
ಏ,
ತೋರಿಸ್ಬಾರ್ದಂತ.
ಫೋನ್ ಇದು ಫೋನ್ ಮೊದ್ಲೇ ಕಲ್ ಬಂದ್ ನೋಡಿದ್ನಲ್ಲ, ಅದ ಅದ ಹಳೇದ.
ಇಲ್ಲ, ಹೊಸದಿದ.
ಕ್ಯಾಪ್ ಅಷ್ಟ ಸೇಮ, ಕ್ಯಾಪ್ ಅಷ್ಟ,
ನೋಡಿಲ್ಲ ಫೋನ್. ಫೋನ್ ನೋಡಿಲ್ಲ ನೀನು.
ಕ್ಯಾಪ್ ಅಷ್ಟ ಸೇಮ್, ಫೋನ್ ಹೊಸಾದ, ಕ್ಯಾಪ್ ಅಷ್ಟ ಸೇಮ್.
ನೋಡಿಲ್ಲ ನಾನು. ಇಲ್ಲ,
Arvin ಹೇಳಕತ್ತ ನೋಡ್, ಕ್ಯಾಪ್ ಸೇಮು, ಫೋನ್ ಹೊಸದೈತ ಅಂತ ಹೇಳಿ.
ಆ, ಅದ ಹಳೇದ ಹಳೇದ.
ಇಲ್ಲ,
ಹಾ.
ನಾನಿನ್ನು ಹೊಸದ್ ಯೂಸ್ ಅಲ್ಲ, ನಾನಿನ್ನು ಹೊಸದ್ ಯೂಸ ಮಾಡಕಂತಿಲ್ಲ, ಹಳೇದ ಯೂಸ್ ಮಾಡಕತ್ತೀನ.
ಗೊತ್ತ.
ಅನ್ವಿತ ಎಲ್ಲ ಇವನ್ ಮಾಡಿದೆ ಇವನ್ನ.
ಯಾಕೆ ಬಡಿಯಾಕತ್ತಾಳ?
ಅಮ್ಮ ಇಲ್ಲ, ಇನ್ನೂ ಡವದ
ಚಿನ್ನಿ,
ಇನ್ನೊಮ್ಮ.
ಎಲ್ಲ ತಗೊಂಡ್ ತಗೊಂಡ್ ತಗೊಂಡು ಎಲ್ಲ ಎಲ್ಲ ಖಾಲಿ
ಆ
ಫೋನ
ಮಾಡಿರಿ ಎಲ್ಲ.
ವಿಡಿಯೋ ಕಾಲ್ ಮಾಡ್ದಾಗ ಅಷ್ಟ ತೋರಿಸ್ರಕಿನ್ನ ನೀವು. ಉಳ್ಕೆ ಟೈಮ್ನಾಗ ಏನ್ ತೋರಿಸ್ಬೇಡ್ರಿ. ಉಳ್ಕೆ ಟೈಮ್ನಾಗ ಫೋನ್ ಒಟ್ಟ ತೋರ್ಸಕ್ ಹೋಗ್ಬೇಡ್ರಿ ಅಕ್ಕಿಗೆ.
ನೋಡ್ರಿ ಚಿನ್ನೋ.
ಚಿನ್ನಕ್ಕೆ
ಅಯ್ಯೋ.
ಆನ್ ಮಾಡ್ತೈತಿ ಇದು.
ಏ ನೀನ ನಿನ್ನ ನೋಡಲ್ಲಿ ತಾತನ ಕುಂತ ಆಟಾಡಕಂತ.
ಚಿನ್ನ,
ಏನ್ ಮಾಡ್ತಾನೆ?
ಏ ಚಿನ್ನು, ಇಲ್ಲ, ಏ ಚಿನ್ನು, ಏಯ್
ಆನ್ ಮಾಡ್ತೈತಿ ಇದು ಗುಂಡಕ.
ಗುಂಡಾಕ ಗೊಂಡಾಕಿದ್ವಿ. ಗುಂಡಿ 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 ಗುಂಡಿ.
ಹ್ಮ್
ಹಾ, ಗೊಂಡಿ ಗೊಂಡಿ ಗೊಂಡಿ
ಹ್ಮ್ ಗುಂಡಿ ಗುಂಡಿ.
ಗೊಂಡಿ.
ಐತೆ ಕೈ ಬಿಡು ಕರೆಕ್ಟ್.
ಏನ್ ಪ್ರೆಸ್ ಮಾಡ್ತೀನಿ ನೀನು?
ಏನಿಲ್ಲ.
ಚಿನ್ನ ಇದು ಏನ್ ಮಾಡ್ತೈತೆ? ಅಜ್ಜಿ ಸಲಗ. ಏನ್ ಮಾಡ್ತೈತೆ ಚಿನ್ನ?
ಏನ ಮಾಡ್ತಿ, ಏನಾರ ಒತ್ತಾಡ್ತಿ ನೋಡೋಣ ನೀನು. ಹ್ಮ್
ಏನ್ ಮಾಡ್ತೈತೆ ಚಿನ್ನ? ಅಜ್ಜಿ ಬಿಡಿ, ಕಬ್ಬ ಕಬ್ಬ ಬಿಡಿ ಅಜ್ಜಿಗೆ.
ಹ್ಮ್ ಅಜ್ಜಿ ಹೊಡಿ ಅಂತ ನೋಡ್ರಿ. ಹೊಡಿ ಹೊಡ್ಯಾಕತ್ತಾವ ನೋಡಲ್ಲಿ.
ಹೊಡಿ ಹೊಡಿ ಹೊಡಿ.
ಹ್ಮ್ ಹೊಡ್ಯಾಕತ್ತಾವ ನೋಡ.
ಯಾಕೋ ಕಡೆ.
ಹ್ಮ್ <laughs> ಚಿನ್ನಿ,
ಓ ದೊಡ್ಡಮ್ಮ ಅನ್ನ, ಓ ದೊಡ್ಡ, ಓ ನಿಂದು ನಿಂದು ಇನ್ ಎರಡು ತಿಂಗಳು ತಡಪ್ಪ, ನಿನ್ ಫೋನ್ ಕಸ್ಕೊಂಡ್ ನಾನು ಮಾತಾಡ್ತೀನಂತೆ.
ಚಿನ್ನಕ್ಕ. ಹಾ, ಆಕಿನ ಫೋನ್ ಕಸ್ಕೊಂಡ್ ಮಾತಾಡ್ತಾಳ ಅವಾಗ. ಏನ್ ಮಾಡಿದೆ ಅನ್ವಿತಾ?
ಪಪ್ಪ ಕಾಳಚಿನಿ.
ಏನ ಮಾಡಿದ್ಲಕಿ?
ಮತ್ ಮಾಮ ಫೋನ್ ಹಚ್ಚಾಳ.
ಹಾ ನೋಡಲ್ಲಿ ಮಾಮ ಎಲ್ಲಿದಾನ?
ಬಸ್ ಒಳಗದನವ,
ಹೌದನ?
ಬರಾಕತ್ತಾನ.
ಬಸ್ನ್ಯಾಗ.
ಇನ್ನು ಬಸ್ನ್ಯಾಗ.
ಹ್ಮ್
ಚಿನ್ನ, ಏ ಚಿನ್ನ.
ನೋಡಲ್ಲೇ ಕಾಲಷ್ಟಾಗೈತಿ.
ನೋಡ್ರಿ. ಯವ್ವ, ಮತ್ತೇನೇನ್ ಮಾಡಿಯಪ್ಪ?
ಸರಿ ಇಲ್ಲ.
ನೋಡ್ರಿ Arvin ಇವತ್ತ ಮನ್ಯಾಗಿದ್ದಿ ಏನೆಲ್ಲ ಮಾಡ್ಯಾನ ಅಂತೇಳಿ.
ಇದ ಬ್ಲ್ಯಾಕ್ ಹರ್ದೈತಿ, ಇಲ್ಲೇ ಇಲ್ಲಿ ಹರ್ದೈತಿ.
ಹಾ ಬಿಡು ಅನ್ವಿತಾ, ತುಳಿ ಬಿಡ.
ಇನ್ನು ಸಿಕ್ಸ್ಟೀನ್ ಡೇಸ್ ಆಗ್ತೈತಿ ನ್ಯೂ ಇಯರ್ ಬರ.
ನೋಡ್ರಿ ನ್ಯೂ ಇಯರ್ ನಮ್ಮ Arvin.
ಅದಕ್ಕೆಲ್ಲ ಪ್ರಿಪ್ರೇಷನ್ ಇಲ್ಲ ನೋಡಿ ನೀ.
ಹ್ಮ್
ಫುಲ್ ಫುಲ್.
ಇಲ್ಲಿ ಓಡ್ಮ್ಯಾನ್ ಸುಡ್ತಾರ ಇಲ್ಲಿ ನ್ಯೂ ಇಯರ್ಕ. ಸೊ ನಮ್ಮ Arvin ಓಡ್ಮ್ಯಾನ್ ಎಲ್ಲ ಪ್ರಿಪೇರ್ ಮಾಡ್ಕೊಳಕಂತಾನ.
ಅಯ್ಯೋ, ಮುಂದಿನ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳಗನ್ನ ಲಕ್ ಇತ್ತು ಯಾರಿಗ್ ಗೊತ್ತು ಓಲ್ಡ್ ಮ್ಯಾನ್ ಸುಡೋದು.
ಹ್ಮ್ ಮುಂಜಾನಿದ್ದೆ ಇದನ್ನ ಮಾಡ್ಯಾನ ನೋಡ್ರಿ. ಎದ್ದು ಕೂಡ್ಲೇನ ನಾ ಇನ್ನೂ ಮಲ್ಕೊಂಡಿದ್ದೆ ಸ್ವಲ್ಪ.
ಇಲ್ಲ, ಎದ್ದು ಕೊಟ್ಟೆನ ಅದನ್ನ ಮಂಟಪ.
ನಿನ್
ನಿನ್ನಿಂದ ನಾನು ಈ ಚಾಲು ಆಗಿದ್ದ.
ಹ್ಮ್ ನಿನ್ನಿಂದ ಹೆಚ್ಚು ಚಾಲು ಮಾಡ್ಯಾನ. ಬೆಳಗ್ಗೆ ಎದ್ದು ಕೂಡ್ಲೆ ಅದ ಕಟ್ಟಿಗೆ ಗಿಟ್ಟಿಗೆ ಎಲ್ಲ ತಗೊಂಡ್ ಚಾಕು ತಗೊಂಡ್ ಕಟ್ ಮಾಡಿದ್ದು ಅದು ಇದು ಏನೋ ಒಟ್ಟು ಮಾಡಕಂತಿದ್ದ. ಮ್ಯಾಗಿಂದ ಇಲ್ಲಿ ಇದು ಇಲ್ಲ ತಪ್ಪ ನಾವು ಓಡ್ಮ್ಯಾನ ಕಾಲ್ ಅಷ್ಟ ಆತ ಬಾಡಿ.
ಇನ್ನು ಬಾಡಿ
ಬಾಡಿ ನಾಳೆಗ್ ಮಾಡ್ತಿ. ಮತ್ ಕಟ್ಟಿಗೆ ಗಿಟ್ಟಿಗೆ ಏನೋ ತಗೊಂಡಿದ್ದಿಲ್ಲ, ಅವೆಲ್ಲ ಎಲ್ಲೋದು?
ಇದ್ರಾಗ ಅದಾವ.
ಹಾ.
ಇದ್ರಾಗ ಹಾಕಿರ್ತಾರ ಹಿಂಗ. One two three four.
ಇನ್ನು ಸೆವೆನ್ ಫೋರ್ ಫೋರ್ ಹಾಕಿ ಸೆವೆನ್ ಫೋರ್ಟಿ.
ಎಷ್ಟು ಗಂಟೆ ಹೋಗೋ ಮತ್ತ?
Eight thirty.
ಹೌದಾ? ಏಟ್ ತರ್ಟಿಗೆ ಯಾರ ಬರ್ತಡೇ ಮಾಡ್ತಾರ? ಸೆವೆನ್ ಸೆವೆನ್ ತರ್ಟಿಗೆಲ್ಲ ಮಾಡಿರ್ತಾರ. Arvin, ಹೋಗುವ.
ಈಗ ಎಲ್ಲ ಎಲ್ಲ ಅಲ್ಲೇ ತಿಂದು.
ಅಲ್ಲಿ ರೊಕ್ಕ ಅಲ್ಲಿ ತಗೋ. ಸೊ ನೋಡ್ರಿ ನಮ್ಮ Arvin.
Ball pen ಯಾಕ?
ಕೊಡಾಕ ಗಿಫ್ಟ್.
ಚಾಕ್ಲೇಟ್.
ಇಲ್ಲ, ಅವ್ ದೊಡ್ಡ ಅದಾನ. ಅವೇನ್ರ ಚಾಕ್ಲೇಟ್ ತಿಂತಾನು?
ದೊಡ್ಡರು ಚಾಕ್ಲೇಟ್ ತಿನ್ನಲ್ಲ, ನಮ್ಮಂತರ ತಿಂತೀವಿ. ನೋಡ್ರಿ ನಮ್ಮ Arvin ಈಗ ಬರ್ತಡೇ ಪಾರ್ಟಿಗೆ ಹೊಂಟಾನ.
ಬಾರಿ.